ಹೋಗ್ಬೇಕು, ಕಾನೂನಿದೆ ಅಂತ ಹೇಳ್ಬೇಕು. ಅವ್ನು ನಮ್ಮ ಇದು ಎಮ್ ಎಲ್ ಎ ಆಗಲಿ, ಮಿನಿಸ್ಟರ್ ಆಗಲಿ, ಸಿ ಎಂ ಆಗಲಿ, it's cognizable offence.
ನಾವ್ಯಾಕೆ ಕಂಪ್ಲೇಂಟ್ ಕೊಡ್ಬೇಕು? ಜವಾಬ್ದಾರಿ ಇರುವಂತವ್ರ ಗಮನಕ್ಕೆ ತಂದಾದ್ಮೇಲೆ ಕಂಪ್ಲೇಂಟ್ ಏನು ಕೊಡ್ಬೇಕು?
Cognizable, you don't require written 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 complaint.
ಸಾಕ್ಷಿ ಅವ್ನು ಯಾರು ಎ ಡಬಲ್ ಏನೋ ಅವ್ನು ಡಬಲ್ ಏನೋ ಸಂಬಂಧಪಟ್ಟವ್ರು ಯಾರು ಬಂದು ಇಮಿಡಿಯೇಟ್ ತೆಗಿಬೇಕು. ಇಲ್ಲದ್ರೆ ನಿಮ್ದೇ ಡಿರ್ಲೆಕ್ಷನ್ ಆಗುತ್ತೆ.
ಯಾರೋ ನಿಮ್ ಕಣ್ಣೆದುರಿಗೆ ರಸ್ತೆ ಪಿಕ್ ಪಾಕೆಟ್ ಮಾಡ್ತಾ ಇರ್ತಾನೆ, ಅವಾಗ ನೋಡ್ಕೊಂಡು ಸುಮ್ಮನೆ ಹೋಗ್ತೀರಾ? ಅವ್ನು ಕಂಪ್ಲೇಂಟ್ ಕೊಡ್ಲಿ, ಆಮೇಲೆ ಪಿಕ್ ಪಾಕೆಟ್ ಆಗೋದು ಅಂತ. It's a cognizable offence.
ಇವ್ರೇ ಮಧು, ಆ ಎ ಡಬಲ್ ಹೆಸರು ತಗೊಂಡು ಕರೀರಿ ಇಲ್ಲಿ.
ಜಾಯಿಂಟ್ ಕಮಿಷನರ್ ಫೋನ್ ಮಾಡಿ, ಜಾಯಿಂಟ್ ಕಮಿಷನರ್
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೀವೇ ಕರೀರಿ. ನನ್ಗೆ ನಿಮ್ಮ ಮೇಲೆ ಮಾತಾಡ್ಬೇಕು ಅಂತಿಲ್ಲ, ಆದ್ರೆ ಅಕ್ರಮಗಳಾಗ್ತಾ ಇದ್ದಾಗ ನೋಡ್ಕೊಂಡಿರಕ್ಕಾಗಲ್ಲ. ಎಷ್ಟು ದಿವಸ ಅಂತ ನೀವು ಯಾಕೆ ಸಂಬಳ ತಗೊಳ್ತೀರಾ? ಗೌರ್ಮೆಂಟ್ ಗೌರ್ಮೆಂಟ್ ಜನರು ತೆರಿಗೆ ಹಣದ ಸಂಬಳ ಕೊಡುತ್ತೆ. ನಿಯತ್ತ ಕೆಲಸ ಮಾಡ್ರಪ್ಪ, ಬೇಕಾದ್ರೆ ನಿಮ್ ಕಾಲು ಬೀಳ್ತೀವಿ, ಕಾಲು ಬೀಳ್ತೀವ್ರಿ. ಸಾಕಾಗೋಗಿದೆ ನಮಗೆ ನೋಡಿ ನೋಡಿ, ಅಸಹ್ಯ ಆಗೋಗಿದೆ. ಈ ಇವರು ವಯಸ್ಸು ಇವಳು ವಯಸ್ಸಾದವರು ಎಲ್ಲಿ ನೋಡಿದಲ್ಲಿ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಕೈ ಚಾಚ್ತಾರೆ.
ಜಾಯಿಂಟ್ ಕಮಿಷನರ್ ಫೋನ್ ಮಾಡಿದೆ.
ಗೊತ್ತಾಗಲ್ವಾ ನಿಮ್ಗೆಲ್ಲ? ಮಾನ ಮರ್ಯಾದೆಯಿಂದ ಬದುಕಕ್ಕಾಗಲ್ವಾ? ಇವರು ಬಂದ್ರು ಪುಣ್ಯಾತ್ಮ ಎಲ್ಲ ವಸೂಲು ಮಾಮೂಲಿ ವಸೂಲಿ ಮಾಡಕ್ ನೋಡ್ಕೊಂಡ್ ಬರ್ತಾ ಇದಾರೆ ಅನ್ಕೊಂಡೆ ನಾನು ಇವ್ರನ್ನ. ಸದ್ಯ ಒಂದ್ ಐದು ಜನ ಇಲ್ಲಿಗೆ ಬಂದಿದ್ದಾರೆ, ಕರ್ಸ್ಕೊಂಡಿದ್ದಾರೆ. ಇನ್ನೊಂದಷ್ಟು ಜನ ಕರ್ಸ್ಕೊಳ್ಳಿ, ಹಾಕೊಡ್ರಪ್ಪ. ಇನ್ನೊಂದ್ ನಾಲ್ಕು ಜನ ಫೋ ವಿಡಿಯೋ ತೆಗೀರಪ್ಪ. ನಿಮ್ ನಿಮ್ ವಿಡಿಯೋ ಸುಮ್ಮನೆ ಹಂಗೆ ಇಟ್ಕೊಳ್ಳೋದಲ್ಲ, ವಿಡಿಯೋ ಲೈವ್ ಮಾಡಿ. ನಿಮ್ದೇ ಪಾರ್ಟಿ ಪೇಜ್ ಇಂದ ಲೈವ್ ಮಾಡಿ, ಸಾರಿ ಪಾರ್ಟಿ ಪೇಜ್ ಅಂತೀನಿ, ಸ್ಟೇಷನ್ ಪೇಜ್ ಇಂದ ಸ್ಟೇಷನ್ ಪೇಜ್ ಮಾಡ್ಬಿಟ್ಟು ಲೈವ್ ಮಾಡಿ ಇಟ್ಕೊಳ್ಳಿ, ದಾಖಲೆ ಇಟ್ಕೊಳ್ಳಿ. ಆಮೇಲೆ ತಗೊಂಡೋಗಿ ನಿಮ್ಗೆ ಬೇಕಾದಂಗೆಲ್ಲ ಮಾಡೋದಲ್ಲ. ಪೊಲೀಸರು ಒಂದು ಒಂದು ಘನತೆ ಇಲ್ಲ, ಗೌರವ ಇಲ್ಲ, ಶಿಸ್ತಿಲ್ಲ, ಶೀಲ ಇಲ್ಲ, ಏನು ಉಳಿಸ್ಕೊಂಡಿಲ್ಲ. ಹೋಗಿದ್ರು ಡಿಜಿಪಿ ಚಂದ್ರಶೇಖರ್ ಅಂತ ನಮ್ಮವ್ರು ಹೋಗಿದ್ರು. ಅವನೊಬ್ಬ ಎಸ್ I inspector ಎರಡೆರಡು ಮದುವೆ ಹಾಕೊಂಡು ಆ ಹೆಂಡತಿ ಮೊದಲ ಗಂಡನ ಮಗನ ಮಗನ ಮಗಳಿಗೆ ಅವಳಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಅವನ ಮೇಲೆ ಕೇಸ್ ಹಾಕಿದ್ರು ಸಸ್ಪೆಂಡ್ ಮಾಡಿಲ್ಲ. ಇನ್ನು ಅದು ಎಲ್ಲಿ ಎಸ್ ಪಿ ಆಫೀಸಲ್ಲಿ ಇಟ್ಕೊಂಡಿದ್ದಾರೆ ಬೆಂಗಳೂರಲ್ಲಿ ಎಸ್ ಪಿ ಆಫೀಸಲ್ಲಿ. ಅವನಿಗೆ ತಪ್ಪಿಸ್ಕೊಂಡು ಹೋಗಿದ್ದಾನೆ. ಏನ್ ಪೊಲೀಸು ತಪ್ಪಿಸ್ಕೊಂಡು ಹೋಗೋದೇ ಕತೆ. ನಾವು ದೂರ್ ಕೊಟ್ಟ ಅಲ್ಲಿ ಹೋಗಿ ಬಂದ ಮೇಲೆ ಅವನು ನನ್ನ ಮೇಲೆ ನನ್ನೇನೋ ಆಗುತ್ತೆ ಇಲ್ಲಿ KRS Party ಅವ್ರು ಗೊತ್ತಾಗಿದೆ ಅಂತೇಳಿ ಓಡೋಗ್ಬಿಟ್ಟಿದ್ದಾನೆ. ಅಲ್ಲಿ ಅಲ್ಲಿ ಯಾವ್ದೋ ಕಳ್ತನ ಆಗಿದೆ, ನಂದು ಗಾಡಿ ಕೊಟ್ಟಿಲ್ಲ, ಅವ್ನು ಯಾರಿಗೋ ಕೊಟ್ಟಿದ್ದ, ಅವ್ನು ಎರಡು ತಿಂಗಳಿಂದ ಗಾಡಿ ಕೊಟ್ಟಿಲ್ಲ ಅಂತ ದಾವಣಗೆರೆಯಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಅವನು ಅವನದೇ ಗಾಡಿಲಿ ಎಸ್ ಐ ಅವ್ನ ಲೋಕಲ್ ಕಾನ್ಸ್ಟೇಬಲ್ ಮಜಾ ಮಾಡ್ತಾ ಇದ್ದಾರೆ. ಅವನ ಹತ್ರ ಇವರು ಕಳ್ತನ ಯಾವನು ಗಾಡಿ ತಗೊಂಡು ಕಿತ್ಕೊಂಡು ಹೋಗಿದ್ನೋ ಅವನ ಹತ್ರ ಗಾಡಿ ಇವರೇ ಕಿತ್ಕೊಂಡು ಪೊಲೀಸರು ಈ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಚಿನ್ನದ್ದು ನಾಲ್ಕು ಕೋಟಿ ರೂಪಾಯಿ ಚಿನ್ನ ಕದ್ದು ಬಿಟ್ರು ಪೊಲೀಸರೆಲ್ಲ ಸೇರ್ಕೊಂಡು ಬೆಳಗಾಮಲ್ಲಿ. ಇಲ್ಲಿ ರಕ್ತಚಂದನ ಎಲ್ಲಿ ಹೊಸಕೋಟೆಯಲ್ಲಿ ಅವನು ಆ ರಕ್ತಚಂದನ ಕದ್ದವನೇ ಇವಾಗ ಎಸ್ ಐ, ಆ ಕಾನ್ಸ್ಟೇಬಲ್ ಮೊನ್ನೆ ಅವನು ಜೈಲಲ್ಲಿ ಇದ್ದಾನೆ ಇವಾಗ. ಒಂದ ಎರಡ ನಿಮ್ದು ಪೊಲೀಸರದು. ಅವನು ಯಾವನೋ ಒಬ್ಬ ಪೊಲೀಸು ಮಾಮೂಲಿ ತಗೊಳ್ತಾ ಇದಾರೆ, ಕಡೆ ಬಂದ್ರಪ್ಪ ದಾವಣಗೆರೆನಲ್ಲಿ ಈ ತರ ಮಾಮೂಲಿ ತಗೊಳ್ತಾ ಇದ್ದಾರೆ ಆಟೋಗಳಿಂದ ಅಂತ ಹೇಳಿದ್ರೆ ಅವನು ನಿನ್ನೆ ಆಟೋ ಡ್ರೈವರ್ಗಳಿಂದ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಿದ್ದಾನೆ. ಇಲ್ಲ, ಅವನು ಪೊಲೀಸನೇ ಆಟೋ ಡ್ರೈವರ್ಗೆ ಒಬ್ಬನಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ, ಅವ್ನು ಇನ್ನೂ ಐದು ಸಾವಿರ ಕೊಡ್ಬೇಕಾಗಿತ್ತು ಕೇಳಿದ್ದಕ್ಕೆ ಅವರೆಲ್ಲ ಈ ತರ ಮಾಮೂಲಿ ಕೊಡ್ಬೇಕು ಅಂತ ಕೇಳ್ತಾ ಇದಾರೆ ಅಂತ ಆಟೋ ಡ್ರೈವರ್ಗಳನ್ನೇ ಸಭೆ ಮಾಡಿಸಿ ಅವ್ರ ಕೈಯಲ್ಲೇ ಪ್ರೆಸ್ ಮೀಟ್ ಮಾಡ್ಸಿದ್ದಾರೆ. ಏನು ನೀವು ಮಾಡೋ ತಪ್ಪುಗಳನ್ನ ಮುಚ್ಚಾಕೊಳ್ಳೋದಕ್ಕೆ ತಪ್ಪಿನ ಮೇಲೆ ತಪ್ಪಿನ ಮೇಲೆ ಮಾಡ್ತಾ ಇದ್ದೀರಾ ನೀವು.
ಆ I P S ಆಫೀಸರ್ಗಳಂತೂ ಅವ್ರಿಗೂ ನಾಚಿಕೆ ಏನೂ ಇಲ್ಲ. ನಾಚಿಕೆ ಇದ್ದಿದ್ರೆ ಅವರು ಈ ತರ ಕೆಲಸ ಮಾಡಿಸ್ತಾ ಇದ್ರ. ಅವರು ಹೀಗೇನೆ ಬಹುಶಃ ಯು ಪಿ ಎಸ್ ಸಿಲಿ ಅಥವಾ ಯು ಪಿ ಎಸ್ ಎಲ್ಲ ಮಾಡಿದ್ರು, ಇಲ್ಲ ಈ ಕೆ ಎಸ್ ಆಫೀಸ್ ಆಫೀಸ್ ಆಗಿದ್ರು ನಮ್ಗೆ ಗೊತ್ತಲ್ಲ. ಎರಡ್ ಸಾವಿರದ ಹದಿಮೂರು ಬ್ಯಾಚಲ್ಲಿ ಏನೇನಾಗಿದೆ ಅಂತ. ಎಂಬತ್ತು ಲಕ್ಷ ಒಬ್ಬ ಡಿ ವೈ ಎಸ್ ಪಿ, ಅವನು ಇವತ್ತು ಎಸ್ ಪಿ. ಜನರ ಯಾರು ಹೇಳೋರು ಕೇಳೋರು ಯಾರು ಇಲ್ಲ, ನಮ್ಮದೇ ಅಂತ. ಸದ್ಯ ನಾವು ಆಚೆಗೆ ಬಂದಿದ್ದೀವಿ, ಈಗ ನಮ್ಮನ್ನ ನಾವು ನ್ಯಾಯ ಕೇಳ್ತಾ ಇದೀವಿ, ಸಂವಿಧಾನ ಇಟ್ಕೊಂಡು ಓಡಾಡ್ತಾ ಇದೀವಿ, ಅದಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರೌಡಿಗಳೇ ಎಷ್ಟೋ ವಾಸಿ ಇದ್ರು, ಅಟ್ಲೀಸ್ಟ್ ಗ್ಯಾರಂಟಿ ಇತ್ತು, ಇವ್ನ್ ರೌಡಿ, ಇವ್ನ್ ಕಾನೂನು ಬಾಹಿರ ಕೃತ್ಯ ಮಾಡ್ತಾ ಇದ್ದಾನೆ, ಇನ್ ನಾವು ದುಡ್ಡು ಕೊಟ್ರೆ ನಾವು ಸೇಫ್ ಅಂತ. ನಿಮ್ಗೆ ಯಾಕ್ರಿ ಕೊಡ್ಬೇಕು ಮಾಮೂಲಿ? ಅಂಗಡಿನಲ್ಲಿ ವ್ಯಾಪಾರ ಮಾಡುವಂತವ್ರೆಲ್ಲ, ತರಕಾರಿ ವ್ಯಾಪಾರ ಮಾಡುವಂತವರೆಲ್ಲ ಮಾಮೂಲಿ ಕೊಡ್ಬೇಕಾ ನಿಮ್ಗೆ? ಸಂಬಳ ಸಾಕಾಗಲ್ವಾ? ಸಂಬಳ ಸಾಕಾಗಿಲ್ಲ ಅಂದ್ರೆ ಬಟ್ಟೆ ಬಿಸಾಕಿ ಭಿಕ್ಷೆ ಬೇಡ ಬದುಕಿ. ಯಾವ್ಯಾವ್ದೋ ರಾಜ್ಯದಿಂದ ಬಂದು ಸಿಗ್ನಲ್ ಭಿಕ್ಷೆ ಬೇಡ್ತಾ ಇದ್ದಾರೆ. ಈ ರಾಜ್ಯದ ಜನರಿಗೆ ಊಟ ಹಾಕೋದಿಕ್ಕೆ ರಾಜ್ಯದಲ್ಲಿ ದುಡ್ಡಿಲ್ವಾ ರಾಜ್ಯದ ಜನರಲ್ಲಿ? ನಿನ್ನೆ ನೋಡಿ ಅಲ್ಲೆಲ್ಲೋ ಬಿಹಾರಲ್ಲಿ ಅವನು ಪಾಪ ಮೂರ್ ದಿವಸ ಮಗ ಮಗ ಮನೆಗ್ ಬಂದಿಲ್ಲ. ಅಪ್ಪ ಅಮ್ಮ ನನ್ ಮಗ ಎಲ್ಲೋದ ಅಂದ್ರೆ ಪೊಲೀಸರಿಂದ ಫೋನ್ ಬಂತು, ನಿಮ್ ಮಗ ಹೆಣವಾಗಿ ಆಸ್ಪತ್ರೆಯಲ್ಲಿ ಬಿದ್ದಿದ್ದಾನೆ ಅಂತ. ಆಸ್ಪತ್ರೆಯಲ್ಲಿ ಹೆಣ ತಗೊಳಕ್ ಹೋದ್ರೆ ಐವತ್ ಸಾವಿರ ಕೇಳ್ತಾರಂತೆ ಆಸ್ಪತ್ರೆಯಲ್ಲಿ ಹೆಣ ಕೊಡೋದಿಕ್ಕೆ. ಅವ್ರೇನ್ ಮಾಡಿದ್ರು, ಅಪ್ಪ ಅಮ್ಮ ಮುದುಕರು ವಯಸ್ಸಾದವರು ಭಿಕ್ಷೆ ಎತ್ತಿದ್ರು. ಈ ತರ ಲಂಚ ಕೇಳ್ತಾ ಇದಾರೆ, ಐವತ್ ಸಾವಿರ ಲಂಚ ಕೇಳ್ತಾ ಇದಾರೆ ಆಸ್ಪತ್ರೆಯಲ್ಲಿ, ನನ್ಗೆ ನನ್ನ ಹತ್ರ ದುಡ್ಡಿಲ್ಲ ಕೊಡಿ ಅಂತೇಳಿ ಭಿಕ್ಷೆ ಎತ್ತಾ ಇದ್ದಾನೆ.
ಇವರು ಎಳ್ನೀರ್ ಮರೋರ್ಗೆಲ್ಲ ಹತ್ತು ಎಳ್ನೀರ್ ಕೊಡ್ಬೇಕಂತ ಹೇಳಿ ಪೊಲೀಸರಿಗೆ.
ಹೌದಾ?
ಸೊ ಅವರು ಅಲ್ಲಿ ನಮ್ಮ ಆಫೀಸ್ ಪಕ್ಕ ರಾಜಾಜಿನಗರದಲ್ಲಿ ಹೇಳ್ತಾ ಇದ್ರು.
ಯಾರು ಯಾವ ಯಾವ ಹಾ
ಸೊ ಅವ್ರಿಗೆ ಅವ್ರದ್ದೆಲ್ಲ ಎಳ್ನೀರ್ ಮಾರೋದೆಲ್ಲ ಡಿಸ್ಟರ್ಬ್ ಆಗುತ್ತೆ, ಅದು ಸಮಸ್ಯೆ ಆಗುತ್ತೆ ಇದಕ್ಕೆ ಬೆಂಗಳೂರಿಗೆ.
ಹಾ ಇದು ಸಮಸ್ಯೆ ಆಗಲ್ಲ, ಆಗಲ್ಲ ಆಗಲ್ಲ ಇವೆಲ್ಲ ಆಗಲ್ಲ.
ಆದ್ರೆ ಫ್ಲೆಕ್ಸ್ಗಳ ಸಮಸ್ಯೆ ಆಗಲ್ಲ. ಫ್ಲೆಕ್ಸ್ ಹತ್ರ
ಇವೆಲ್ಲ ಯಾಕಂದ್ರೆ ಇವರು ದೇವತಾ ಪುರುಷರಲ್ವಾ, ಅವ್ರ ಮನೆ ಗುಲಾಮ್ರಲ್ವಾ ಇವರು, ಹಾಗಾಗಿ ಗುಲಾಮರಿಗೆ ಇದು ಯಾವ್ದು ತೊಂದರೆ ಆಗಲ್ಲ.
ಕೇಳಕ್ಕೆ ಆಗಲ್ವಲ್ಲ ಅವ್ರಿಗೆ. ಫ್ಲೆಕ್ಸ್ ಫ್ಲೆಕ್ಸ್ ಅಲ್ಲಿ
ಕರೆದ್ರೇನಪ್ಪ ಎಡಬಲ್ಲಿನ ಅಣ್ಣ?
ಹೇಳಿ.
ಯಾರಿಗೆ ಹೇಳಿದ್ದೀರಾ?
ಜಾಯಿಂಟ್ ಕಮಿಷನರ್ ಫೋನ್ ಮಾಡಿದ್ದೆ,
ಒಂದ್ ನಿಮಿಷ ಇರ್ರಿ. ಹಾ,
ಅವರು ಕಳಿಸ್ತೀನಿ ಅಂತ ಹೇಳ್ತಾರೆ, ಹೇಳಿದ್ದಾರೆ.
ಅಲ್ಲ ಈಗ ಇವರು ಪೊಲೀಸ್ ಬಂದಿದಾರಲ್ಲ, ಈಗ ನಾವು ನಮ್ಮನ್ನ ಅರೆಸ್ಟ್ ಆಡಿದ್ರು ಪರವಾಗಿಲ್ಲ, ನಾವು ಇಲ್ಲಿ ಧರಣಿ ಕೂತ್ಕೊಳ್ಳೋದೆ.
ಹ್ಮ್,
ನೀ ಕಾನೂನು ಸುವ್ಯವಸ್ಥೆ, ನಾವೇನು ಯಾವುದೇ ಟ್ರಾಫಿಕ್ ಇಲ್ಲಿ ತನಕ ತೊಂದರೆ ಮಾಡಿಲ್ಲ, ಆದ್ರೆ ಇದು ಇವತ್ತು ಬಗೆ ಹರಿಬೇಕು ಇವತ್ತು ನಮ್ಗೆ.
ಬಹುಶಃ ಅತಿ ಹೆಚ್ಚು ಆರ್ ಆರ್ ನಗರದಲ್ಲ ಇಲ್ಲೇ ಫ್ಲೆಕ್ಸ್ಗಳದ್ದು.
ಹೌದು, ಎಲ್ಲ ಕಡೆನೂ.
ಇವತ್ತಪ್ಪ ಬೇರೆ ಕಡೆಗಳಲ್ಲೂ ಇದೆ, ಇಡೀ ಬೆಂಗಳೂರಲ್ಲಿ ಇದೇನೆ ರೋಗ, ಯಾವನು ಹೇಳೋನಿಲ್ಲ ಕೇಳೋನಿಲ್ಲ. ಆದ್ರೆ ಇವತ್ತು ಆರ್ ಆರ್ ನಗರದಲ್ಲಿ ಅಲ್ಲಿಂದ ಯಶವಂತಪುರ ಮತ್ತಿಕೆರೆಯಿಂದ ಜೆ ಪಿ ಪಾರ್ಕ್ ಇಂದ ಹಿಡಿದು ಇಲ್ಲಿ ತನಕ ಹತ್ತು ಕಿಲೋಮೀಟರ್ ಇಲ್ವಾ ಅದು, ಹತ್ತು ಕಿಲೋಮೀಟರ್ ಉದ್ದಕ್ಕೂ ಏನೋ ಸಿಎಂ ಬರ್ತಾನಂತೆ, ಸಿಎಂ ಇಲ್ಲೇನೋ ಫಾರ್ಟಿ ಪರ್ಸೆಂಟ್ ಕಮಿಷನ್ ಗುದ್ಲಿ ಪೂಜೆ ಮಾಡ್ತಾನಂತೆ. ಇವ್ರಿಗೆಲ್ಲ ನಾವು ಮರ್ಯಾದೆ ಕೊಟ್ಕೊಂಡು ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡು ತಿರ್ಗಾಡ್ಬೇಕು.
ಆಕ್ಚುಲಿ ಇವರು ಕಮಿಷನರ್ ಹೇಳಿದ್ದಾರೆ, ಬೆಂಗಳೂರು ಕಮಿಷನರ್ ಇದು ಮಾಡಿ ಅಂತ.
ಫೋನ್ ಮಾಡಿ ನೀವು ನಿಮ್ ಇನ್ಸ್ಪೆಕ್ಟರ್ಗೋ ನಿಮ್ ಎ ಸಿ ಪಿಗೋ ಡಿ ಸಿ ಪಿಗೋ ಫೋನ್ ಮಾಡಿ ಇದೇ ರೀತಿ ಆಗ್ತಾ ಇದೆ, ಅವ್ರಿಗೆ ಯಾರು ಡಬಲ್ ಏನೋ ಅಥವಾ ಬಿ ಬಿ ಎಂ ಪಿ ಕಮಿಷನರ್ಗೋ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು ಅಂತ ಹೇಳಿ.
ಎ ಡಬಲ್ ನಂಬರ್ ಬಸವರಾಜ್ ಅಂತ ಯಾರು? ಏ ಅಣ್ಣ, ನೀವೆಲ್ಲ ಬಿಜೆಪಿ ಕೆಲಸ ಮಾಡೋರೇನಪ್ಪ? ಯಾರು ಡಾಕ್ಟರ್ ಬ್ಯಾಡ್ಜ್ ಆಚೆ ಬಿಟ್ಕೊಳ್ರಿ. ಯಾವನೇನು ಅಂತ ಗೊತ್ತಾಗೋದಿಲ್ಲ. ದಲ್ಲಾಳಿಗಳ ಯಾರು ನೀವು? ಸರ್ಕಾರಿ ಅಧಿಕಾರಿಗಳು ದಲ್ಲಾಳಿಗಳ? ನಾಚಿಕೆ ಇಲ್ಲ ನಿಮ್ಗೆ? ಸರ್ಕಾರಿ ಕರ್ತವ್ಯ ನಿರ್ವಹಿಸುವಾಗ ಬ್ಯಾಡ್ಜ್ ಇಟ್ಕೋಬೇಕು ಅಂತ. ಏ ಅಣ್ಣ, ಬ್ಯಾಡ್ಜು ಒಳಗಡೆ ಇಟ್ಕೊಂಡ್ಬಿಡ್ತಾ ಇದ್ದಾನೆ ಪುಣ್ಯಾತ್ಮ. ನೀನು ಪ್ಯೂನ್ ಅಲ್ವಾ? ಡಿ ಗ್ರೂಪ್ ಅಲ್ವಾ? ಎಷ್ಟು ಐವತ್ ಸಾವಿರ ಅರವತ್ ಸಾವಿರ ಸಂಬಳ? ಆ ಇಪ್ಪತ್ತೊಂದು. ಅಲ್ಲಿ ಆಡ್ಗೋಡಿನಲ್ಲಿ ನಲ್ವತ್ತೇಳು ಸಾವಿರ ರೂಪಾಯಿ, ನಿನ್ಗೆ ಯಾಕೆ ಇಪ್ಪತ್ತೊಂದು ಸಾವಿರ? ಇಪ್ಪತ್ತೇಳ ಅಲ್ಲ, ಅವ್ನು ನಲ್ವತ್ತೇಳು ಸಾವಿರ ಏನು ತಲೆ ಹಿಡಿತಾ ಇದ್ದಾನೆ ಅಯೋಗ್ಯ. ಯಾವ್ದೋ ಒಂದು ಡೆತ್ ಸರ್ಟಿಫಿಕೇಟ್ಗೆ ಐನೂರು ರೂಪಾಯಿ ತಗೊಂಡಿದ್ದಾನೆ. ಎಲ್ಲ ಇನ್ಸ್ಪೆಕ್ಟರ್ ಬಂದಿದ್ದೀರಾ? ನೋಡಿ, ಕೊಡಿ ಅದನ್ನ, ಕೊಡಿ ಅವ್ರಿಗೆ. ಇನ್ಸ್ಪೆಕ್ಟರ್ ಎಸ್ I ಏನ್ ಬರ್ ಏನ್ ಬರೀ ಬರ್ಬಿಟ್ಟು ಕೊಡಿ ಅಲ್ಲಿ ಇಮಿಡಿಯೇಟ್ ಆಗಿ. ಅದು ಹೇಳಿ ಏನ್ ಬರ್ದಿದ್ದೀವಿ ಅಂತ. ಎಲ್ಲಪ್ಪ ಇನ್ನೊಂದು ನಂದು ಫೋನ್, ನಂದೆಲ್ಲ ಫೋನು.
ಸರಿ.
ಬನ್ರಿ ಈ ಕಡೆ. ನೀವೆಲ್ಲೆಲ್ಲ ಹೋಗ್ತೀರಾ, ಅಲ್ಲಿ ನಿಂತ್ಕೊಳ್ರಿ. ಮುಖ್ಯವಾಗಿ ನಡೆಯುವಂತ ವಿಚಾರದಲ್ಲಿ ಬಿಡ್ರಿ.
ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಇಲ್ಲಿ ಎಲ್ಲ ಕಡೆ ಅನಧಿಕೃತವಾಗಿ ಬ್ಯಾನರ್ಗಳನ್ನು ಹಾಕಿರುವ ಬಗ್ಗೆ ನಾವೀಗ ಠಾಣಾಧಿಕಾರಿಗೆ, ಆರ್ ಆರ್ ನಗರ ಪೊಲೀಸ್ ಠಾಣೆಯ ಠಾಣಾಧಿಕಾರಿಗೆ ನಾವು ದೂರು ಅಧಿಕೃತವಾಗಿ ದೂರು ನೀಡ್ತಾ ಇದ್ವಿ. ಆ, ಈ ದೂರಿನ ಸಾರಾಂಶನ ನಾನು ಓದಿ ಹೇಳ್ತೀನಿ. ಆರ್ ಆರ್ ನಗರ ಬಿಬಿಎಂಪಿ ಉಪವಲಯ ಕಚೇರಿ ಎದುರು ಎದುರು ಅನಧಿಕೃತವಾಗಿ ಬ್ಯಾನರ್ಗಳನ್ನು ಅಡಿ ಅಳವಡಿಸಿರುವ ಬಗ್ಗೆ ಮತ್ತು ಶುದ್ಧ ನೀರಿನ ಘಟಕದ ನಾಮಫಲಕದಲ್ಲಿ ಅನಧಿಕೃತವಾಗಿ ಶಾಸಕರ ಫೋಟೋಗಳನ್ನು ನಮೂದಿಸಿರುವ ಬಗ್ಗೆ ಎಫ್ಐಆರ್ ದಾಖಲು ಮಾಡಲು ದೂರು. ಇಲ್ಲಿ ಉಲ್ಲೇಖ ಮಾಡಿದೀವಿ ಯಾವ್ಯಾವ ಕಾನೂನುಗಳ ಅಡಿಯಲ್ಲಿ ಇದು ಬರುತ್ತೆ ಅಂತ.
ಸೆಕ್ಷನ್ ಯಾವ ಸೆಕ್ಷನ್ ಹೇಳ್ಬಿಡ್ರಿ ಅದು.
Section writ petition number five seven double nine zero bar two two zero one seven High Court of Karnataka ಅದರ ಅಡಿಯಲ್ಲಿ ಹಾಗೂ ಬಿಬಿಎಂಪಿ ಇದರ ಈ ರಿಟ್ ಪಿಟಿಷನ್ ಅಡಿಯಲ್ಲಿ ಬಿಬಿಎಂಪಿ ಕಮಿಷನರು ಏನು ಹೊರಡಿಸಿರುವ ಸುತ್ತೋಲೆಗಳ ಆಧಾರದ ಮೇಲೆ ಹಾಗೂ section three and eight of K O P D Act, Karnataka Open Places
Placement
Disfigurement Act, so ಅದು ಒಂದು. ಆಮೇಲೆ provision under K M C Act ಅಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ ಆಕ್ಟ್ ಏನಿದೆ ಅದರ ಅಂಡರ್ ಪ್ರೊವಿಷನ್ಸ್ ಇದೆ ಅದರ ಅದರಲ್ಲಿ. ಆಮೇಲೆ P D P P Act ಅಂತ ನೈನ್ಟೀನ್ ಏಯ್ಟಿ ಫೋರ್. ಸೊ ಈ ಆಕ್ಟ್ ಅಂಡರ್ ಅಡಿಯಲ್ಲಿ ದೂರು ಕೊಡ್ತಾ ಇದೀವಿ. ನೀವು ಅವರ ಮೇಲೆ, ಶಾಸಕರ ಮೇಲೆ, ಮುನಿರತ್ನರವರ ಮೇಲೆ ನಮೂದಿಸಿದ ಕಾನೂನಿನ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು. ಹಾಗೂ ಬಿಬಿಎಂಪಿ ಕಚೇರಿ ಎದುರುಗಡೆನೆ ಈ ಬ್ಯಾನರ್ಗಳ ಅಳವಡಿಕೆ ಆಗಿದ್ದರೂ ಇದಕ್ಕೆ ಸಂಬಂಧಪಟ್ಟ ಎಇ ಎ ಡಬ್ಲ್ಯೂ ಮೇಲೆ ಕೂಡ ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕೆ ಎಫ್ಐಆರ್ ದಾಖಲಿಸಬೇಕು ಹಾಗೂ ಕಾನೂನು ಪಾಲಿಸಲು ಲೋಪವೆಸಗಿದ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ದೂರು ನೀಡುತ್ತಿದ್ದೇವೆ ಎಂದು ಈ ದೂರಿನಲ್ಲಿ ಹಾಕಿದ್ದೇವೆ.
ವೆಂಕಟರಾಜು ಬಾರಪ್ಪ ಇಲ್ಲಿ. ಇಲ್ಲಿ ವೆಂಕಟರಾಜು ಹಾಕ್ರಿ, ವೆಂಕಟರಾಜೇಶ್ವರ ಹಾಕ್ರಿ. ಲೋಕಲ್ ಅವ್ರು ಪೊಲೀಸ್ ಸ್ಟೇಷನ್ ಹೋಗಿ ಇದು ಮಾಡಿ. ಅಣ್ಣ ಹೋಗಿ ಅದು ಒಂದು ಇದು ತಗೊಂಡು ಜೆರಾಕ್ಸ್ ಇದೆಯಾ ಇಲ್ಲಿ ನೋಡ್ರಪ್ಪ, ಜೆರಾಕ್ಸ್ ಎಲ್ಲಿದೆ ಅಂತ.
ಬೆಂಗಳೂರು ನಗರದ ಜನ ಇದನ್ನ ಗಮನಿಸಬೇಕು. ಯಾಕೆ ಕಳೆದ ತಿಂಗಳಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಅಲ್ಲಲ್ಲಿ ನೀರು ತುಂಬ್ಕೊಂತು ಅಂತ ಅನ್ನೋದು ಗಮನಿಸ್ಕೋಬೇಕು. ಇಂತಹ ಫ್ಲೆಕ್ಸ್ಗಳು ಹಾಕೋದ್ರ ಕಾರಣದಿಂದಾಗಿ ಒಂದಷ್ಟು ಆ, ಮಳೆ ಸಂದರ್ಭದಲ್ಲಿ ಆ ಮಳೆ ಸರಾ ಮಳೆ ನೀರು ಸರಾಗವಾಗಿ ಹರಿದೋಗುವಂತ ಜಾಗಗಳಿಗೆ ಇದೆಲ್ಲ ಹೋಗಿ ಸಿಕ್ಕಾಕೊಳ್ಳುತ್ತೆ. ಸಿಕ್ಕಾಕೊಂಡ ಕಾರಣದಿಂದನೂ ಅಲ್ಲಿ ಈಸಿಯಾಗಿ ನೀರು ಫ್ಲೋ ಆಗದೆ ಇರುವಂತ ಕಾರಣಕ್ಕೆ ನೀರು ನಿಂತ್ಕೊಳ್ಳುವಂತದ್ದು, ಸಮಸ್ಯೆಗಳೆಲ್ಲ ಸೃಷ್ಟಿ ಆಗ್ತಾ ಇರುವಂತದ್ದು.
ಏ ಅಣ್ಣ, ಸುಮ್ಮನೆ ಹೆಸರಾಗ್ಬೇಕು,
ಇದೆಲ್ಲವನ್ನ ಬೆಂಗಳೂರಿನ ಜನನು ಗಮನಿಸ್ಕೊಳ್ಬೇಕು.
ಹುಡುಗರ ತರ ಮಾತಾಡಬಾರ್ದು.
ಮತ್ತೆ ಅವ್ರು ಯಾರೋ ಮಾಡ್ತಾರೆ ಬಿಡು, ಅವ್ರೇ ದೊಡ್ಡ ಮನುಷ್ಯರು. ಇವರು ತಮ್ಮ ಕೆಲಸದ ಕಾರಣದಿಂದಾಗಿ ದೊಡ್ಡ ಮನುಷ್ಯರು ಆಗ್ತಾ ಇಲ್ಲ.
ಫಾಲೋ ಮಾಡೋದೇನಿಲ್ಲ, ಒಂದ್ಸಲ ಕಂಪ್ಲೇಂಟ್ ಮಾಡೋದು
ಇವ್ರು ಫ್ಲೆಕ್ಸ್ ಹಾಕಿಸ್ಬಿಟ್ರೆ ಇವ್ರು ದೊಡ್ಡ ಮನುಷ್ಯರು, ಇವ್ರು ಸಮಾಜ ಸೇವಕರು.
ಹೋಗಿ ಕರೆಕ್ಟ್ ಮಾಡ್ಕೊ.
ಇದನ್ನ ಜನ ಒಪ್ಕೊಳ್ತಾ ಇರುವಂತ ಕಾರಣದಿಂದಾಗಿ ಜನಗಳ ಅಜ್ಞಾನವನ್ನ ಇವರು ಬಳಸ್ಕೊಂಡು ಇವರು ನಾವು ದೊಡ್ಡ ಲೀಡರ್ಸ್ ಗಳಾಗಿದ್ದೀವಿ, ನಮ್ಮ ವ್ಯಾಪ್ತಿ ಇಷ್ಟೊಂದು ದೊಡ್ಡದಿದೆ ಅಂತ ಅನ್ನುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಜನ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಮಿಡಿಯೇಟ್ ಆಗಿ ಇಲ್ಲಿ ಕಮಿಷನರ್ ಇರ್ಬೋದು, ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಕಮಿಷನರ್ ಇರ್ಬೋದು, ಅವ್ರಿಗೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ಅವ್ರು ನಿಭಾಯಿಸಬೇಕು. ಕೆ ಆರ್ ಎಸ್ ಪಕ್ಷ ಆ ಕಾರಣಕ್ಕೋಸ್ಕರ ಕೇಳ್ತಾ ಇದೆ. ನೀವು ನಿಮ್ಗೆ ಪಾಪ ಇವರ ಇವರ ಮಂತ್ರಿಗಳು ಅನ್ನುವಂತ ಕಾರಣಕ್ಕೆ ನಿಮ್ಗೆ ಭಯ ಇದೆಯೋ ಏನೋ ಗೊತ್ತಿಲ್ಲ. ನೀವು ನಿಮ್ಮ ಹೆಂಡತಿ ಮಕ್ಕಳುಗಳ ಹತ್ರ ವೀರಾವೇಶದಲ್ಲಿ ನಾವು ಸಾಹೇಬ್ರು ಸಾಹೇಬ್ರು ಅನ್ನುವಂತ ಜನಗಳಿಟ್ಕೊಂಡು ಬೆರೆದಾಡುವುದಲ್ಲ. ನೀವು ಕಾಯ್ದೆ ಕಾನೂನುಗಳಿಗೆ ನಿಷ್ಠರಾಗಿ ಕೆಲಸ ಮಾಡಿ ಹೀರೋಗಳಾಗಿ. ಇದ್ಯಾವುದು ಯಾವುದೋ ಎಂ ಎಲ್ ಎ ಮಂತ್ರಿಗಳಿಗೆ ನೀವು ಒಂದ್ ರೀತಿಯಲ್ಲಿ ಊಳ್ಗ ಮಾಡೋ ರೀತಿನಲ್ಲಿ, ಅವ್ರದ್ದು ಚಾಕರಿ ಮಾಡುವಂತ ರೀತಿನಲ್ಲಿ ವರ್ತಿಸಿ ನಿಮ್ಮ ಮಾನ ಮರ್ಯಾದೆ ಮತ್ತೆ ನೀವು ಕೂತಿರುವಂತ ಜಾಗದ ಘನತೆ ಏನಿದೆ ಆ ಘನತೆನ ಕಳಿಬೇಡಿ. ನಾವು ನಮಗೆ ಪದೇ ಪದೇ ಅಧ್ಯಕ್ಷ ಹೇಳ್ತಾ ಇದಾರೆ ನಮಗೆ ಬೇಜಾರಾಗ್ತಾ ಇದೆ ಅಂತ. ಬೇಜಾರಾಗ್ತಾ ಇದೆ, ಆದ್ರೆ ನಿಮಗಿನ್ನೂ ಬೇಜಾರಾಗ್ತಾ ಇಲ್ಲ. ನಮ್ಮ ಮಾನ ಮರ್ಯಾದೆ ಎನ್ನುವಂಥದ್ದು ಊರ್ ಬಾಗ್ಲಾಗ್ತಾ ಇದೆ ಅಂತ ಅನ್ನುವಂಥದ್ದು ನಿಮಗೆ ಗೊತ್ತಿಲ್ಲದೆ ಇರುವಂತ ಸ್ಥಿತಿನಲ್ಲಿ, ಅಪ್ರಜ್ಞೆಯ ಸ್ಥಿತಿನಲ್ಲಿ ಅನ್ಕಾನ್ಶಿಯಸ್ಫುಲ್ ಆಗಿದ್ದೀರಾ ನೀವು. ಹಾಗಾಗಿ ಕೆ ಆರ್ ಎಸ್ ಪಕ್ಷ ಇದನ್ನ ಬಿಡಲ್ಲ, ಕೇಳುತ್ತೆ. ಇಲ್ಲಿ ಪಕ್ಕದಲ್ಲೇ ನಾವೆಲ್ಲ ಹೊರಗಡೆಯಿಂದ ಹೋಗಿ ತೆರವು ಮಾಡ್ಕೊ ಬರ್ತಾ ಇದೀವಿ ಅಂತ. ಹೊರಗಡೆ ಕಾಲ್ ಹಾಕಿದ್ರೆ ಎಡಗಡೆ ಕಾಣಿಸುತ್ತೆ, ಬಲಗಡೆ ಕಾಣಿಸುತ್ತೆ, ಎದುರುಗಡೆ ಕಾಣಿಸುತ್ತೆ. ಮತ್ತೆ ಕುಡಿಯುವ ನೀರಿನ ಘಟಕದಲ್ಲಿ ಯಾರು ಅವ್ರ ಹತ್ತಿರದ ದುಡ್ಡು, ಅವ್ರ ಹತ್ತಿರದ ದುಡ್ಡು ಕುಡಿಯುವ ನೀರಿನ ಘಟಕ ಮಾಡೋದಕ್ಕೆ ಯಾಕೆ ಅವ್ರು ಫೋಟೋ ಹಾಕಿಸಿದಿರಾ? ಇದೆಲ್ಲ ಸುಮ್ನೆ. ಇದು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಆಯಾಮಕ್ಕೆ ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ಕರ್ಕೊಂಡು ಹೋಗ್ಬೇಕಾಗಿ ಆಗ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಇಮಿಡಿಯೇಟ್ ಆಗಿ. ಯಾರು ಕಮಿಷನರ್ ಪ್ರತಾಪ್ ರೆಡ್ಡಿ ಅವರು, ಪೊಲೀಸ್ ಕಮಿಷನರ್ ಪ್ರತಾಪ್ ರೆಡ್ಡಿ ಅವರು ನಿಮ್ಮವ್ರು ಹೇಳ್ತಾರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಕಂಪ್ಲೇಂಟ್ ಕೊಡಿ ಅಂತ. ಏನ್ ಕಂಪ್ಲೇಂಟ್ ಕೊಡ್ಬೇಕು? ಕೆಲಸ ನಾವು ಮಾಡ್ತಾ ಇದೀವಾ ಅಥವಾ ನಾವೇನು ಮನವಿ ಪತ್ರ ಕೊಡ್ಬೇಕಾ? ನಿಮಗೆ ಅಲ್ಲೇನ್ ಅಕ್ರಮ ಆಗಿದೆ ಅಂತ ಅನ್ನೋದನ್ನ ನಿಮ್ಮ ಗಮನಕ್ಕೆ ತಂದ ತಕ್ಷಣ ಅದನ್ನ ಕ್ರಮ ತೆಗೆದುಕೊಳ್ಬೇಕಾಗಿರುವಂತದ್ದು ನಿಮ್ಮ ಜವಾಬ್ದಾರಿ. ಅದಕ್ಕೆ ನಿಮ್ಗೆ ಸಂಬಳ ಕೊಡ್ತಾ ಇರುವಂತದ್ದು, ನಿಮಗೆ ವೆಹಿಕಲ್ಗಳು ಕೊಟ್ಟಿರುವಂತದ್ದು, ನಿಮ್ಗೆ ಕಿಸಿನಲ್ಲಿ ಬೇರೆ ಗನ್ನು, ಇದೆಲ್ಲ ಇದೆಲ್ಲ ಜನಗಳು ಕೊಡ್ತಾ ಇರುವಂತಹ ತೆರಿಗೆ ಹಣದಿಂದ ನಿಮಗೆ ಕೊಡ್ತಾ ಇರುವಂತದ್ದು.
ವಾಕಿ ಟಾಕಿ.
ನಾವು ಕೆಲಸ ಮಾಡಬೇಕು, ಅಂತ ಹೇಳಿ. ನಿಮಗೆ ಗೌರವ ಇದ್ರೆ ನೀವು ಕೂತಿರುವಂತ ಜಾಗಕ್ಕೆ ಬರಬೇಕಾದ್ರೆ ನೀವೇನು ಪ್ರತಿಜ್ಞೆ ಸ್ವೀಕರಿಸಿ ಬಂದಿದ್ದೀರಾ, ಅದಕ್ಕೆ ನೀವು ಉತ್ತರ ಕೊಡಿ. ಮತ್ತೆ ನಿಮ್ ಕಾಯ್ದೆ ಕಾನೂನುಗಳಿಗೆ ನಿಷ್ಠರಾಗಿ ಕೆಲಸ ಮಾಡಿ. ಅಲ್ಟಿಮೇಟ್ ಆಗಿ ಪ್ರಜಾಪ್ರಭುತ್ವದಲ್ಲಿ ಮತದಾರರಿಗೆ ನಿಷ್ಠರಾಗಿ ಕೆಲಸ ಮಾಡಬೇಕು. ಅದನ್ನ ಬಿಟ್ಟು ಯಾವ್ದೋ ರಾಜಕಾರಣಿ ಬೂಟ್ ನೆಕ್ಕುವಂತ ಕೆಲಸ ಮಾಡ್ತು ಅಂತಂದ್ರೆ ನೀವು ಯಾವ ಹುದ್ದೆ ಇಟ್ಕೊಂಡು ನಮ್ಗೆ ಗೌರವ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀರೋ, ನಿಮಗೆ ಗೌರವ ಅಲ್ಲ, ಅವಮಾನ ಆಗುತ್ತೆ. ಈಗಾದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ನೋಡ್ತಾರೆ ನಿಮ್ಮ ಅವಮಾನ ಆಗ್ತಾ ಇರುವಂತದ್ದನ್ನ. ನಿಮ್ ಕೆಲಸ ಮಾಡಿ ಘನತೆ ಹೆಚ್ಚಿಸ್ಕೊಳ್ಳಿ. ಮುಂದೆ ಬರುವಂತ ಅಧಿಕಾರಿಗಳು ಯಾರಿದ್ದಾರೆ, ಆ ಜಾಗವನ್ನು ಅಲಂಕರಿಸುವಂತವರು, ಅವರು ಕೆಲಸ ಮಾಡೋದ್ರ ಮುಖಾಂತರ ನಾವು ನಮ್ಮ ಕರ್ತವ್ಯಕ್ಕೆ ಗೌರವ ಕೊಟ್ಟು ಕೆಲಸ ಮಾಡ್ತಾ ಇದೀವಿ ಅಂತ ಅನ್ನುವಂಥದ್ದು ಆಗ್ಬೇಕು. ಆಗಿಲ್ಲ ಅಂದ್ರೆ ನೀವು ನೀವು ಯಾರ್ಯಾರು ಏನು ಸಿಂಗಮ್ಗಳು ಯೂನಿಫಾರ್ಮ್ ಹಾಕಬಿಟ್ಟು ಯಾವನೋ ಪುಡಿ ರೌಡಿ ಕರೆದ್ಬಿಟ್ಟು ಅವನ ಎದುರುಗಡೆ ಏ ನೀನ್ ಬಾಲ ಕಟ್ ಮಾಡ್ಬಿಡ್ತೀನಿ, ಆ ರೇ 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 ನೀವಾಗ ನಿಮ್ ನಿಮ್ಮ ನಿಗುರು ಅಂತ ಎದೆ ನೋಡ್ಬೇಕು. ಬನ್ರಿ, ಕೆಲಸ ಮಾಡಿ, ಕೆಲಸ ಮಾಡಿ ತೋರಿಸಿ ನಿಮ್ಮ ತಾಕತ್ತನ್ನ. ನಿಮ್ ಕಿಸೆಲಿರುವಂತ ಪಿಸ್ತೂಲು ನಿಮ್ಮ ಪೊಲೀಸರು ದಕ್ಷತೆಯನ್ನ, ಸಾಮರ್ಥ್ಯವನ್ನು ತೋರಿಸುತ್ತೆ. ಎಲ್ಲರಿಗೂ ಹೊಡಿಬೇಕು ಅಂತಲ್ಲ, ತೋರಿಸಿ. ತೋರಿಸಿಲ್ಲ ಅಂದ್ರೆ ತಾಗದು ಇಟ್ಬಿಟ್ಟು ಅದನ್ನೆಲ್ಲಾದ್ರೂ ಒಂದ್ ಕಡೆಗೆ ಅವರು ಪಾಂಡವರು ಅಜ್ಞಾತವಾಸಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಇಟ್ಟಿರಲ್ಲ, ಯಾವ್ದೋ ಬನ್ನಿ ಮರದಲ್ಲಿ ಎಲ್ಲ ಆಯುಧಗಳನ್ನ ಆ ತರ ಇಟ್ಬಿಟ್ಟು ನಮ್ ಕೈಲಾಗುದಿಲ್ಲ ಅಂತ ಬಳೆ ತೊಟ್ಕೊಂಡ್ ಬಿಡಿ. ಅದಕ್ಕೆ ನೀವು ಲಾಯಕ್ ಲಾಯಕ್ ಅಂತ ಹೇಳ್ಬೇಕಾಗುತ್ತೆ. ಫಸ್ಟ್ ಕೆಲಸ ಮಾಡಿ, ಕೆಲಸ ಮಾಡ್ಬೇಕು. ಕೆ ಆರ್ ಎಸ್ ಪಕ್ಷದ ಸೈನಿಕರು ನಿಮ್ ಕೈಲಿ ಕೆಲಸ ಮಾಡಿಸ್ತಾರೆ.
ಮಧು ಅವ್ರೆ, ಮಧು ಬಂತ ಬಂತ ನಿಮ್ಮದು ಫೋನ್ ಮಾಡಿದ್ರ ಅವ್ರಿಗೆ ಈಗ ಯಾರು ಯಾರು ಒಳಗಡೆ ಇದ್ದಾರೆ? ಬೇರೆ ಬಲಿನಾ?